ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ತೆ. ಇಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಬಬ್ಬೂರ್ ಫಾರಂ ಹಾಗೂ ಜಿಯೋ rain water board Chitradurga ಇವರ ಸಹಯೋಗದೊಂದಿಗೆ ರೈತ ಬಾಂಧವರಿಗೆ ಗೂಗಲ್ ಮೀಟ್ ಮೂಲಕ ಇಪ್ಪತ್ತೇಳನೇ ಆನ್ಲೈನ್ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದಿನ ತರಬೇತಿಯ ವಿಷಯ ಮಳೆ ನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಮತ್ತು ಮಿತ ಬಳಕೆ. ಇದರ ಕುರಿತು ಉಪನ್ಯಾಸ ನೀಡಲಿದ್ದಾರೆ ನಮ್ಮ ಚಿತ್ರದುರ್ಗದ ಬರದ ನಾಡಿನ ಭಗೀರಥ ಎಂದೇ ಪ್ರಸಿದ್ಧಿಯಾಗಿರುವ ಅಂತರ್ಜಲ ಹಾಗೂ ಮಳೆ ನೀರು ಕೊಯ್ಲು ತಜ್ಞರಾದ ಡಾಕ್ಟರ್ ಎನ್ ಜೆ ದೇವರಾಜ್ ರೆಡ್ಡಿಯವರು. ಶ್ರೀಯುತರು ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎಸ್ ಸಿ ಜಿಯಾಲಜಿಯಲ್ಲಿ ಪದವಿಯನ್ನು ಪಡೆದಿದ್ದು, ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಹಾಗೂ ಮಿತ ಬಳಕೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಾಗೂ ಬೋರ್ವೆಲ್ ರೀಚಾರ್ಜ್, ಅಂತರ್ಜಲ ಮರುಪೂರಣ, ಕೆರೆ, ಚೆಕ್ ಡ್ಯಾಂ, ಕೊಳಗಳ ನಿರ್ಮಾಣ ಹಾಗೂ ಇತರೆ ಪರಿಸರ ಸಂಬಂಧಿತ ಚಟುವಟಿಕೆಗಳಲ್ಲಿ ತೊಡಗಿರುತ್ತಾರೆ. ಶ್ರೀಯುತರು ವಿವಿಧ ಶಾಲೆಯ ಮಕ್ಕಳಿಗೆ, ಸಂಶೋಧಕರಿಗೆ, ಸಿಇಒ, I A S ಅಧಿಕಾರಿಗಳಿಗೆ ಹಾಗೂ ಕೃಷಿ ಮತ್ತು ಕೃಷಿ ಸಂಬಂಧಿತ ಇಲಾಖೆಯ ಸರ್ಕಾರದ ಅಧಿಕಾರಿಗಳಿಗೆ, ರೈತರಿಗೆ ಮಳೆನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಹಾಗೂ ಮಿತ ಬಳಕೆ ಕುರಿತು ವಿವಿಧ ಕಾರ್ಯಕ್ರಮದಲ್ಲಿ ತರಬೇತಿಯನ್ನು ನೀಡಿರುತ್ತಾರೆ. ಶ್ರೀಯುತರು ಸ್ಥಳೀಯವಾಗಿ ದೊರೆಯುವ ಪರಿಕರಗಳಿಂದ ಕಡಿಮೆ ವೆಚ್ಚದಲ್ಲಿ ಬೋರ್ವೆಲ್ ರೀಚಾರ್ಜ್ ಮಾಡುವ ಪದ್ಧತಿಯನ್ನು ರೈತ ಬಾಂಧವರಿಗೆ ತೋರಿಸಿಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇದಕ್ಕೆ ಪೂರಕವಾಗಿ ಜಿಯೋ ರೈನ್ ವಾಟರ್ ಬೋರ್ಡ್ ಎಂಬ ಎನ್ ಜಿ ಒವನ್ನು ಸ್ಥಾಪನೆ ಮಾಡಿದ್ದು ಮಾಡಿರುತ್ತಾರೆ. ಹಾಗೆ ಸಾಮಾಜಿಕ ಮಾಧ್ಯಮಗಳಾದ ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ ಹಾಗೂ ಟ್ವಿಟರ್ ಮೂಲಕ ಮಳೆನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಹಾಗೂ ಮಿತ ಬಳಕೆ ಕುರಿತು ವಿವಿಧ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿರುತ್ತಾರೆ. ಇದಲ್ಲದೆ ಇವರು ಯೂಟ್ಯೂಬಲ್ಲಿ ಹಲವು ರೈತರ ಯಶೋಗಾಥೆಗಳನ್ನು ಸಹಿತ ಪ್ರಸಾರ ಮಾಡಿರುತ್ತಾರೆ. ಶ್ರೀಯುತರು ಕನ್ನಡದಲ್ಲಿ ಎರಡು ಪುಸ್ತಕ ಹಾಗೂ ಒಂದು ಒಂದು ತೆಲುಗಿನಲ್ಲಿ ಒಂದು ಪುಸ್ತಕವನ್ನು ಬರೆದಿರುತ್ತಾರೆ. ಕನ್ನಡದಲ್ಲಿ ಕೊಳವೆ ಬಾವಿಗೆ ಜಲ ಮರುಪೂರಣ ಹಾಗೂ ಬತ್ತಿದ ಕೊಳವೆ ಬಾವಿಯಲ್ಲಿ ಉಕ್ಕಿದ ಗಂಗೆ ಎಂಬ ಪುಸ್ತಕಗಳನ್ನು ಪ್ರಕಟಣೆ ಮಾಡಿರುತ್ತಾರೆ. ಶ್ರೀಯುತರ ಸೇವೆಯನ್ನು ಗುರುತಿಸಿದ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಏಳರಲ್ಲಿ ಕೃಷಿ ಪಂಡಿತ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಎನ್ವಿರಾನ್ಮೆಂಟಲ್ ಅವಾರ್ಡ್ ಸಹಿತ ನೀಡಿರುತ್ತಾರೆ. ಹಾಗೆ ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ಸರ್ಕಾರವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭ, ಏಷ್ಯಾನೆಟ್ ನೆಟ್ವರ್ಕ್ ಇಂದ ಅಸಾಮಾನ್ಯ ಕನ್ನಡಿಗ ಎಂದು ಗೌರವಿಸಿರುತ್ತಾರೆ. ಅದೇ ಪಬ್ಲಿಕ್ ಟಿವಿಯಲ್ಲಿ ವ್ಯಾಪಕವಾಗಿ ಪ್ರಚಾರವಾಗುವ ಪಬ್ಲಿಕ್ ಹೀರೋ ಕಾರ್ಯಕ್ರಮದಲ್ಲೂ ಸಹಿತ ಸದರಿಯವರ ಸೇವೆಯನ್ನು ಗುರುತಿಸಿ ಗೌರವಿಸಿರುತ್ತಾರೆ. ಚಂದನ ಟಿವಿಯಲ್ಲಿ ವಾರದ ಅತಿಥಿಯಾಗಿ ಜಲ ಸಂರಕ್ಷಣೆ ಕುರಿತು ಮಾಹಿತಿ ನೀಡಿರುತ್ತಾರೆ. ಹಾಗೆ ಇ ಟಿವಿ ಕನ್ನಡದಲ್ಲಿ ಬೋರ್ವೆಲ್ ರೀಚಾರ್ಜ್ ಕುರಿತು ರೈತ ಬಾಂಧವರಿಗೆ ಮಾಹಿತಿಯನ್ನು ನೀಡಿರುತ್ತಾರೆ. ಟಿವಿ ನೈನ್ ಕನ್ನಡ ಚಾನೆಲ್ನಲ್ಲಿ ನಿಮಗೊಂದು ಸಲಾಂ ಕಾರ್ಯಕ್ರಮದಲ್ಲಿ ದೇವರಾಜ್ ರೆಡ್ಡಿಯವರ ಸೇವೆಯನ್ನು ಗುರುತಿಸಿ ಗೌರವಿಸಿರುತ್ತಾರೆ. ಹೀಗೆ ಹಲವು ರಾಷ್ಟ್ರೀಯ ಚಾನೆಲ್ಗಳು ಹಾಗೂ ಎಫ್ ಎಂ ಚಾನೆಲ್ಗಳಲ್ಲಿ ಮಳೆನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಹಾಗೂ ಮಿತ ಬಳಕೆ ಕುರಿತು ಜಾಗೃತಿ ಕಾರ್ಯಕ್ರಮವನ್ನು ಸದರಿಯವರು ನೀಡಿರುತ್ತಾರೆ. ಇಂದು ಮಧ್ಯಾಹ್ನ ನಾಲ್ಕರಿಂದ ಐದು ಮೂವತ್ತರವರೆಗೆ ಗೂಗಲ್ ಮೀಟ್ ಮೂಲಕ ಆನ್ಲೈನ್ ತರಬೇತಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎನ್ ಜೆ ದೇವರಾಜ್ ರೆಡ್ಡಿಯವರು ಮಳೆ ನೀರು ಕೊಯ್ಲು, ಸಂಗ್ರಹಣೆ, ಸಂರಕ್ಷಣೆ ಮತ್ತು ಮಿತ ಬಳಕೆ ಕುರಿತು ವಿಷಯ ಮಂಡನೆ ಮಾಡಲಿದ್ದು, ಆಸಕ್ತರು ಈ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲ ನೀಡಲಾಗಿರುವ ಗೂಗಲ್ ಮೀಟ್ ಲಿಂಕ್ ಅನ್ನು ಕ್ಲಿಕ್ಕಿಸಿ ಸದರಿ ತರಬೇತಿಯಲ್ಲಿ ಭಾಗವಹಿಸಿ ತರಬೇತಿಯ ಸದುಪಯೋಗ ಪಡೆದುಕೊಳ್ಳಲು ಕೋರಿದೆ. ಧನ್ಯವಾದಗಳು.